ಈ ವಯಾಗ್ರ ತಗೊಂಡು ಇಡೀ ದೇಹನ ಹಾಳು ಮಾಡ್ಕೊಂಡಿರ್ತಾರೆ. ಈ ಕಾಲೇಜ್ ಓದೋ ಟೈಮಲ್ಲಿ, ಸ್ಕೂಲ್ ಓದೋ ಟೈಮಲ್ಲಿ ಹಸ್ತಮೈಥುನ ಮಾಡ್ಕೊಂಡಿರ್ತಾರೆ. ನಾನೀಗ ಹಸ್ತಮೈಥುನ ಮಾಡ್ಕೊಂಡ್ಬಿಟ್ಟೆ, ನಂದು ನಿಮಿರುವಿಕೆ ಸಮಸ್ಯೆ ಆಗ್ಬಿಟ್ಟಿದೆ, 3-4 ತಿಂಗಳು 7-8 ತಿಂಗಳಾದ್ರೂ ಅವ್ನು ಮುಟ್ಟಲ್ಲ. ಅವಳು ಹೊಸ ಹುಡುಗಿ ಇದ್ರೆ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಪಳಗಿರೋರು ಇದ್ರೆ ಯಾರಾದ್ರೂ 5 ನಿಮಿಷ ಮಾಡೋನು 10 ನಿಮಿಷ ಮಾಡ್ತಾನೆ, 10 ನಿಮಿಷ ಮಾಡೋ 15 ನಿಮಿಷ ಮಾಡ್ತಾನೆ. ಇದು ಮನೆ ಮದ್ದಿರೋದ್ರಿಂದ ನೀವು ಮನೇಲಿ ಮಾಡ್ಕೊಬಹುದು. ಈ ಕಾಲೇಜ್ ಓದೋ ಟೈಮಲ್ಲಿ, ಸ್ಕೂಲ್ ಓದೋ ಟೈಮಲ್ಲಿ ಹಸ್ತಮೈಥುನ ಮಾಡ್ಕೊಂಡಿರ್ತಾರೆ. ಅವ್ರಿಗೇನಾಗುತ್ತೆ, ಮಾಡ್ತಾ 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 ನರದೌರ್ಬಲ್ಯ ಆಗ್ಬಿಟ್ಟಿರ್ತಾರೆ. ನರದೌರ್ಬಲ್ಯ ಆದಾಗ ಅವ್ರು ಯಾರಿಗೂ ಹೇಳ್ಕೊಳಕ್ ಹೋಗಲ್ಲ. ಮದುವೆ ಆಗ್ಬೇಕು ಅಂತ ತಂದೆ ತಾಯಿ ಕಾಯ್ತಾ ಇರ್ತೆ, ನನ್ ಮಗನ್ಗೆ ಒಂದ್ ಮದುವೆ ಆದ್ರೆ ಸಾಕು ಅಂತ. ಇವನ್ ಹಸ್ತಮೈಥುನ ಒಡೆದು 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 ಆ ಫೀಲಿಂಗ್ ಏನಾಗುತ್ತೆ, ಭಯ ಬಂದ್ಬಿಟ್ಟಿರುತ್ತೆ. ಇವನ್ ಏನ್ ಮಾಡ್ತಾನೆ, ಇದು ಹೇಳ್ಕೊಳ್ಳೋದೇ ಇಲ್ಲ. ಕೊನೆಗೆ ಒಂದಿನ ನಮ್ ವಿಡಿಯೋ ನೋಡ್ತಾನೆ, ಬರ್ತಾನೆ, ಸರ್ ನಾನೀಗ ಹಸ್ತಮೈಥುನ ಮಾಡ್ಕೊಂಡ್ಬಿಟ್ಟೆ, ನಂದು ನಿಮಿರುವಿಕೆ ಸಮಸ್ಯೆ ಆಗ್ಬಿಟ್ಟಿದೆ, ಏನ್ ಮಾಡೋಕ್ ಗೊತ್ತಿಲ್ಲ ಸರ್, ಈಗ ಹಸ್ತಮೈಥುನ ಮಾಡ್ಕೊಂಡ್ರು ಸಹ ನಂದು ನಿಮಿರುವಿಕೆ ತೊಂದರೆ ಆಗ್ಬಿಟ್ಟಿದೆ ಸರ್, ನನ್ಗೇನಾದ್ರೂ ಮಾಡಿ ಅಂತಾರೆ. ಅಂತವನಿಗೆ ಒಂದು ಸ್ಪೆಷಲ್ ಆಗಿ ಇವತ್ತು ನಾವು ತಂಬನ ಗುಳಿಗೆಯನ್ನ ನಾವು ಮಾಡ್ತಾ ಇದ್ದೀವಿ. ಇದು ಮಾಡುವ ವಿಧಾನ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತೀವಿ. ಬನ್ನಿ ಈಗ ಒಂದೊಂದಾಗಿ ತೋರ್ಸ್ಕೊಂಡ್ ಬರ್ತೀನಿ. ಮೂಲಂಗಿ ಬೀಜ, ಈರುಳ್ಳಿ ಬೀಜ, ಲವಂಗ ಇದು ನೋಡಿ, ಇದು ಜಾಕಾಯಿ, ಕಟುಕ ಬೀಜ, ಬಾಲ ಮೆಣಸು, ಆಲು ತಿಂಡ ಪಾಲು ಬೀಜ, ಇದು ನುಗ್ಗೆ ಬೀಜ, ಬ್ಲಾಕ್ ಮುಸ್ಲಿ, ಕನ್ನಡದಲ್ಲಿ ನೆಲಪಣ ಗೆಣಸು, ಭೂಚಕ್ರದ ಗೆಣಸು, ಇದು ಅಶ್ವಗಂಧ ಪೌಡರ್, ಇದು ಶುದ್ಧಿ ಮಾಡಿ ಎತ್ ಮಡಗಿರೋದು, ಇದು ಜಾತಿ ಲಿಂಗ ಇದಕ್ಕೆ ಹೆಸರು. ಶುದ್ಧಿ ಮಾಡಿ ತೋರಿಸಿರೋದು ನಿಮ್ಗೆ. ಶುದ್ಧಿ ಮಾಡಿದ್ರೇನೆ ಔಷಧಿ ಆಗೋದು. ಇದು ಗಸಗಸೆ, ಇದು ಕೇಸರಿ, ಸ್ವರ್ಣ ಭಸ್ಮ, ಬೆಳ್ಳಿ ಭಸ್ಮ. ದೇಹ ತುಂಬಾ ದಪ್ಪಗಿದ್ದು ದೇಹ ಶೀತವಾಗಿದ್ರೆ ಅಂತವ್ರಿಗೆ ಬೆಳ್ಳಿ ಭಸ್ಮ ಕೊಟ್ರೆ ಹೀಟ್ ಆಗುತ್ತೆ, ಮತ್ತೆ ವೀರ್ಯಾಣು ಗಟ್ಟಿ ಆಗುತ್ತೆ, ಅಂತವ್ರಿಗೆ ಬೆಳ್ಳಿ ಭಸ್ಮ. ಇದು ಜೇನುತುಪ್ಪ.